ಗೋಣಿಕೊಪ್ಪಲುವಿನ ಹಳೆಯ ಅಂಚೆ ಕಚೇರಿಯ ಬಳಿ ನೂತನ ಬಡಾವಣೆಗೆ ಹೆಸರು ನಾಮಕರಣ. ಶ್ರೀ ಸ್ವಾಮಿ ವಿವೇಕಾನಂದ ಬಡಾವಣೆಯಾಗಿ ನಾಮಕರಣ ಮಾಡಿದ ಬಡಾವಣೆಯ ಪ್ರಮುಖರು. ಗೋಣಿಕೊಪ್ಪ ಶ್ರೀ ಉಮಾಮಹೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಬಡಾವಣೆಯ ಪ್ರಮುಖ ಗಣ್ಯರು. ಹಿರಿಯರಾದ ಗಾಂಧಿಯವರ ಮುಂದಾಳತ್ವದಲ್ಲಿ ಗಣಪತಿಗೆ ಪೂಜೆ ಸಲ್ಲಿಕೆ. ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದ ಬಡಾವಣೆಯ ನಿವಾಸಿಗಳು. ಮೊದಲ ಬಾರಿಗೆ ನೂತನ ಬಡಾವಣೆಯು ನಾಗರಿಕ ವೇದಿಕೆಯಾಗಿ ಕಾರ್ಯನಿರ್ವಹಣೆ. ಹಳೆಯ ಮಮತಾ ಚಿತ್ರಮಂದಿರದ ಬಳಿ ಇರುವ ಪ್ರತಿಷ್ಠಿತ ಬಡಾವಣೆ.
ವಿವೇಕಾನಂದ ನಮ್ಮ ಒಂದು ಹೊಸ ಬಡಾವಣೆಯನ್ನು ನಾವು ಮಾಡ್ತಾ ಇದ್ದೀವಿ.
ದೇವರ ಆಗಮನದಲ್ಲಿರುವುದರಿಂದ ನಾವು ಬೇರೆ ಬೇರೆ ರೂಪದಲ್ಲಿ ದೇವರ ಪ್ರಾರ್ಥನೆಯನ್ನು, ಪೂಜೆಯನ್ನು, ಹಬ್ಬಗಳನ್ನು, ಉತ್ಸವಗಳನ್ನು ಮಾಡ್ತೇವೆ. ಹಾಗೆ ವಿಶೇಷವಾಗಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಡೀ ಜಗತ್ತಿನಲ್ಲಿ ನಡೆಯುವಂಥ ಎಲ್ಲ ಕಾರ್ಯಗಳು ಜಯಪ್ರಾಪ್ತಿಯಾಗಬೇಕಿದ್ರೆ ಮಹಾಗಣಪತಿ ದೇವರ ಅನುಗ್ರಹ ಬೇಕು. ಹಾಗೆ ವಾರ್ಷಿಕವಾಗಿ ಆಗ ಮಹಾಗಣಪತಿಯ ಚತುರ್ಥಿ ಚೌತಿಯ ದಿವಸದಲ್ಲಿ ಆ ಮಹಾಗಣಪತಿಯ ಉತ್ಸವವನ್ನು ಮಾಡುವುದರಿಂದ ಇಡೀ ಲೋಕ ಸಮಸ್ತ ಶುಭಮಸ್ತು ನಿತ್ಯಂ. ಇಡೀ ಲೋಕಕ್ಕೆ ಬರುವಂತಹ ದೋಷಗಳು, ವಿಘ್ನಗಳೇನಿದೆ ಅದನ್ನೆಲ್ಲ ಮಹಾಗಣಪತಿ ದೇವರು ಪರಿಹಾರ ಮಾಡಿಕೊಡ್ತಾರೆ ಅಂತ ಹೇಳುವ ನಿರ್ಣಯದಲ್ಲಿ ಪ್ರತಿ ವರ್ಷವೂ ಭಾದ್ರಪದ ಮಾಸ ಶುಕ್ಲ ಪಕ್ಷದ ಚೌತಿಯಿಂದ ತೃತೀಯದಿಂದ ಆ ಚೌತಿ ಮತ್ತು ತೃತೀಯ ಆ ಗೌರಿ ಮತ್ತು ಮಹಾಗಣಪತಿಯನ್ನು ಆರಾಧನೆ ಮಾಡುವಾಗೆ ಹೊಸದಾಗಿ ಹೊಸದಲ್ಲ.
ಫಸ್ಟ್ ವರ್ಷ ಚೌತಿನ ಕೂರಿಸೋದು. ಹಾಗೆ ನಾವೊಂದು ಈ ಸ್ವಾಮಿ ವಿವೇಕಾನಂದ ಬಡಾವಣೆಯನ್ನು ಮಾಡ್ತಾ ಇದ್ದೀವಿ ನಮ್ಮ ಏರಿಯಾದಲ್ಲಿ. ಆ ಬಡಾವಣೆ ನಾಮಕರಣ ಹಾಗೂ ಆ ಸಂಘವನ್ನು ಉದ್ಘಾಟನೆ, ನಾಗರಿಕ ಸಮಿತಿ ಉದ್ಘಾಟನೆ.
ಅದು ಚೌತಿ ಸಮಯ.
ಅಲ್ಲ ಅಲ್ಲ, ಇವತ್ತೇ ಇವತ್ತೇ.
ಆ ಉದ್ಘಾಟನೆ ಮಾಡುವಂಥ ಸಮಯದಲ್ಲಿ ಅದು ವಿದ್ಯಾರಂಭೆ ವಿವಾಹಿಚ ಪ್ರವೇಶೇ ಸಂಗ್ರಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು. ಒಂದು ಮಗುವಿನ ವಿದ್ಯಾರಂಭದಿಂದ ಹಿಡಿದು ನಮ್ಮ ಜೀವನದಲ್ಲಿ ಮಾಡುವ ಎಲ್ಲ ಕೆಲಸದಲ್ಲಿ ಕೂಡ ಆ ದೇವರ ಅನುಗ್ರಹ ಮುಖ್ಯವಾಗಿರಬೇಕು. ಹಾಗೆ ಒಂದು ಬಡಾವಣೆ ಉದ್ಘಾಟನೆ, ಹಾಗೆ ಆ ಚೌತಿಯ ಉತ್ಸವವನ್ನು ಮಾಡುವಂಥದ್ದು, ಇದರೆಲ್ಲ ಪರವಾಗಿ ದಿವಸ ಮಹಾಗಣಪತಿ, ಉಮಾಮಹೇಶ್ವರಿ, ಸುಬ್ರಹ್ಮಣ್ಯ ಮಲ್ಲೇಶ್ವರ ದೇವರಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ ರೀತಿಯಲ್ಲಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಓ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಏಕದಂತಂ ಚತುರ್ಹಸ್ತಂ ಪಾಶಮಂಕುಶಧಾರಿಣಂ ರಥಂ ಚ ವರದಂ ಹಸ್ತೆ ಬಿಭ್ರಾಣಾನ್ ಮೂಷಿಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ವೃತ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ವೃತ್ತವಿಶ್ವೇಶಪೂಜಿತಂ ಭಕ್ತಾನಾಂ ವಿಧಂ ದೇವಾ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ಕೃತೆ ಪುರುಷಾತ್ ಪರಂ ಏವಂ ಧ್ಯಾಯೋದಿಯೋ ನಿತ್ಯಂ ಸಾಯ ಗಣಾಮಗಣಾಂಬರ. ನಮೋ ವ್ರಾತಪತೆ ನಮೋ ಗಣಪತೆ ನಮಃ ಪ್ರಭುತಪತೆ ನಮಸ್ತೆ ಲಂಬೋದರೇಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀ ವರದಮೂರ್ತಯೇ ನಮಃ. ಶ್ರೀಮನ್ ಮಹಾಗಣಪತೆ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಪರಿಹಾರಾರ್ಥಂ ಸರ್ವೇಷಾಂ ಸಹಕುಟುಂಬಾನಾಂ ಕ್ಷೇಮಸ್ಥಿ ಸರ್ವೇಷಾಂ ಮಹಾಜನಾನಾಂ ಸರ್ವೇಷಾಂ ಸಮಸ್ತ ಮಹಾಜನಾನಾಂ ಕ್ಷೇಮಸ್ಥೈಶ್ವರ್ಯ ವಿಜಯ ಅಭಯ ಆಯುರ ಆರೋಗ್ಯಾನಂದೈಶ್ವರ್ಯ ಅಭಿವೃದ್ಧಿ ಸಿದ್ಧಿ.
ಸರ್ವ ಸಮಿತಿ
ಮಹಾಗಣೇಶ್ವರ ಪ್ರೇರಣಾಯ ಮಹಾಗಣೇಶ್ವರ ಪ್ರೀತ್ಯರ್ಥಂ ಏಕಾಂಗ ಮಹಾಗಣೇಶ್ವರ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಆಗಮಾರ್ಥಂ ದೇವಾನಾಂ ದ್ವಾದಶನಾಮ ಪೂಜಾಂ ಸಮರ್ಪಯಾಮಿ. ವನಸ್ಪತಿರಸೋತ್ಪನ್ನೋ ಗಂಧಾಕ್ಷರಮುತ್ತಮಃ ಆಗ್ರೇಯಸ್ತನು ದೇವಾನಾಂ ಧೂಪೋಯಂ ಪ್ರತಿಗಚ್ಛತಾಂ. ಧೂಪಮಾಗ್ರಾಪಯಾಮಿ, ದೀಪಂ ದರ್ಶಯಾಮಿ, ನೈವೇದ್ಯಾಃ ಸನ್ವಶ್ಚತ್ತಂ ಸಮ್ಮದಂತಂ ಶಂಭೋ ಮನಸಜಾನತಾಂ ದೇವಾಭಾಗಂ ಯಥಾ ಪೂರ್ವೇ ಸಂಧ್ಯಾನಾರಾ ಉಪಾಸತೆ. ಸಮಾನೋ ಮಂತ್ರಃ ಸಮಾನಿ ಸಮಾನಂ ಮನಃ ಸಹ ಚಿತ್ತಮೇಮೇಷಾಂ ಸಮಾನಂ ಮಂತ್ರಾಮಂತ್ರೇ ಸಮಾನಾಕೃತಿ ಸಮಾನಹೃದಯಾನಿ ವಾ ಸಮಾನಮನಸ್ವಾಂ ಸುಸಾಹಸತೆ. ಆವಾಹಿತ ಶ್ರೀ ಮಹಾಗಣೇಶ್ವರಾಯ ನಮಃ. ವೇದೋಕ್ತಕರ್ಪೂರಮಣಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕಭಯಾನಿ ಚ ತಾನಿ ತಾನಿ ವಿನಕ್ಷಂತಿ ಪ್ರದಕ್ಷಿಣಪದೇ ಪದೇ. ಪಾಪೋಹಂ ಪಾಪಕರ್ಮಾಣ ಪಾಪಾತ್ಮ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇ ಶರಣಂ ಮಹ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಗಜಾನನ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭ ಅವಿಘ್ನಂ ಕುರು ಮೇ ದೇವ.
ಏನಂತಂದರೆ, ಗೋಣಿಕೊಪ್ಪಲಿನ ಹಳೆ ಪೋಸ್ಟ್ ಆಫೀಸ್ ಅಂತ ಹೇಳುವಂಥ ಒಂದು ಇದರ ಏರಿಯಾದಲ್ಲಿ ನಾವು ಕೆಲವು 20ರಿಂದ 25 ಕುಟುಂಬ ಅಂತ ಹೇಳಿದ್ರೆ ಮನೆ ಆಗಿ ಅಲ್ಲಿ ಒಂದು ಬಡಾವಣೆ ಅಂತ ಹೇಳುವಂಥದ್ದನ್ನು ಅದನ್ನು ನಿರ್ಮಾಣ ಮಾಡಿಕೊಂಡು ಮನೆಗಳನ್ನು ಕಟ್ಟಿ ವಾಸ ಇದ್ದು, ಅಲ್ಲಿ ನಮಗೆ ಗ್ರಾಮ ಪಂಚಾಯಿತಿಯ ಪ್ರತಿಯೊಂದು ಸವಲತ್ತುಗಳಿಗೋಸ್ಕರ ನಾವು ಅದನ್ನು ಇವತ್ತು ಗ್ರಾಮ ಇದರಿಂದ ಸ್ವಾಮಿ ವಿವೇಕಾನಂದ ಬಡಾವಣೆ ಅಂತೇಳಿ ಇವತ್ತಿಂದ ಅದನ್ನು ಮರುನಾಮಕರಣ. ಯಾಕೆಂದರೆ ಇದಕ್ಕಿಂತ ಹಿಂದೆ ಅದನ್ನು ಇದು ವಿವೇಕಾನಂದ ರಸ್ತೆ ಅಂತೇಳಿ ನಾಮಕರಣ ಮಾಡಿದರು. ಅದು ಬೇಡ, ರಸ್ತೆ ಅಂತ ಹೇಳೋದು ಬೇಡ, ನಮಗೆ ಬಡಾವಣೆ ಅಂತ ಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ನಾವು ಅಲ್ಲಿ ಎಲ್ಲ ನಾಗರಿಕರು ಸೇರಿಕೊಂಡು ಒಂದು ಸಭೆ ಸೇರಿ ಇದನ್ನು ಇವತ್ತು ಉದ್ಘಾಟನೆ ಮಾಡಬೇಕು ಅಂತ ಹೇಳುವಂಥ ಇದನ್ನು ಮಾಡಿ ಇವತ್ತು ಕಾರ್ಯಕ್ರಮವನ್ನು ನಡೆಸಿದ್ದೀವಿ. ಮುಂದಕ್ಕೆ ಬರುವಂಥ ವಿನಾಯಕ ಚೌತಿಯಂದು ವಿನಾಯಕನನ್ನು ಅಲ್ಲಿ ಕೂರಿಸಿ ಅದು 3ರಿಂದ 5 ದಿವಸ ಅಂತ ಹೇಳುವಂಥದ್ದು ಇನ್ನೂ ಇದಾಗಲಿಲ್ಲ. ಇವತ್ತು ಸಂಜೆಗೆ ಅದು ನಾವೆಲ್ಲ ಕಾರ್ಯಕ್ರಮವನ್ನು ಫಿಕ್ಸ್ ಮಾಡ್ತೇವೆ.
ಹಾಗೆ ವಿನಾಯಕನ ಇದನ್ನು ಮಾಡಿ ಆ ಲೇಔಟಲ್ಲಿ ಮೊದಲನೇ ಬಾರಿಗೆ ವಿನಾಯಕನ ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮುಂದಕ್ಕೆ ಲೇಔಟಲ್ಲಿ ಆಗುವಂಥ ಎಲ್ಲ ಕಷ್ಟ ಸುಖಗಳಿಗೆ, ನಾಗರಿಕರ ಕಷ್ಟ ಸುಖಗಳಿಗೂ ಹಾಗೂ ಎಲ್ಲ ಸ್ವಚ್ಛತಾ ಇದರಿಂದ ಹಿಡಿದು ಪ್ರತಿಯೊಂದಕ್ಕೂ ನಾವು ಈ ಸಮಿತಿ, ನಾಗರಿಕ ಸಮಿತಿ ಅಂತೇಳಿ ಏನು ರಚನೆ ಮಾಡಿಕೊಂಡಿದ್ದೀವಿ, ಆ ನಾಗರಿಕ ಸಮಿತಿ ಅಧ್ಯಕ್ಷನಾಗಿಯೂ ಹಾಗೂ ಪದಾಧಿಕಾರಿಗಳ ಪರವಾಗಿಯೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಿಕೊಂಡು ಅವರನ್ನು ಸ್ವಾಗತಿಸಿಕೊಂಡು ಮುಂದಕ್ಕೆ ಹೋಗುವಂಥ ತೀರ್ಮಾನಕ್ಕೆ ಅವರಿಗೆ ಎಲ್ಲರೂ ನಮಗೆ ಸಹಾಯ ನೀಡಬೇಕಂತೇಳಿ ಈ ಮೂಲಕ ಅವರನ್ನು ಕೇಳ್ಕೊಳ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.